ಬಾಹ್ಯ ಸೌಂದರ್ಯ ನೋಡಿ ಯಾರು ಇಷ್ಟಪಡಲ್ಲ, ಅವನ ವ್ಯಕ್ತಿತ್ವ ಹೆಂಗಿದೆ ಅಲ್ವಾ? ನಮ್ಮ ವ್ಯಕ್ತಿತ್ವನೇ ನೆಟ್ಟಗಿಲ್ಲ ಅಂತಂದ್ರೆ ನಾವು ಹೆಂಗೆ ಯಾವ ರೀತಿ ಶಿಕ್ಷಿತರು ಅಂತ ಕರೆಸ್ಕೊಳ್ತೀವಿ ಅಂತ. ಅದಕ್ಕೆ ದ್ವಿಜತ್ವ ಅಂತ. ದ್ವಿಜತ್ವ ಅಂದ್ರೆ ಎರಡು ಹುಟ್ಟುಗಳು. ಒಂದು ತಾಯಿ ಗರ್ಭದಿಂದ ಹೊರಗಡೆ ಬಂದಾಗ ಅದೊಂದು ಹುಟ್ಟಾದ್ರೆ, ನಾವು ಏನು ಕಲಿತು ಅಳವಡಿಸ್ಕೊಳ್ತೀವಲ್ಲ ಸಾಮಾಜಿಕ ಮೌಲ್ಯಗಳು ಅಥವಾ ವ್ಯಕ್ತಿತ್ವ ವಿಕಸನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮೌಲ್ಯಗಳನ್ನು ನಾವೇನು ಅಳವಡಿಸ್ಕೊಳ್ತೀವಲ್ಲ, ಅದು ನಮಗೆ ನಿಜವಾದ ಶಿಕ್ಷಣ ಅಂತಂದ್ರೆ ಅದು ಅಂತ. ಅದಕ್ಕೆ ಸ್ವಾಮೀಜಿಯವರು ಹೇಳ್ತಾರೆ, ನೀನು ಏನು ಬೇಕಾದ್ರೂ ಆಗಪ್ಪ, ಪರವಾಗಿಲ್ಲ, ನೀನು ಏನು ಬೇಕಾದ್ರೂ ಕಲಿ, ಏನು ಬೇಕಾದ್ರೂ ಮಾಡು, ಆದರೆ ಮೊದಲು ಮನುಷ್ಯನಾಗು. ನಾವು ಮನುಷ್ಯರಾಗಲಿಲ್ಲ ಅಂತಂದ್ರೆ ನಾವು ಮನುಷ್ಯರಂಗೆ, ಪ್ರಾಣಿಗಳಿಗೂ ನಮಗೂ ಏನು ವ್ಯತ್ಯಾಸ? ಇಲ್ಲಿ ಸಾಕಷ್ಟು ಕೋತಿಗಳು ಬರ್ತವೆ, ಯಾವಾಗಾದ್ರೂ ಒಂದ್ಸರಿ ನೋಡಿ. ಅವು ತಿಂತವೆ, ಅವು ಕೀಟ್ಲೆ ಮಾಡ್ತವೆ, ಅವು ಮರಗ್ತವೆ, ಹೇಳ್ತವೆ, ಅವು ತಾಮಂಗೆ ನಿದ್ದೆ ಮಾಡ್ತವೆ. ಆದರೆ ವ್ಯಕ್ತಿ ಅಂತಂದ್ರೆ ಅವನಲ್ಲಿ ಮನುಷ್ಯ ಅಂತ ಕರೆಸ್ಕೊಳ್ಬೇಕಂದ್ರೆ ಅವನಲ್ಲಿ ಎಷ್ಟೊಂದು ಮೌಲ್ಯಗಳು ತುಂಬಿಕೊಂಡಿರ್ಬೇಕಾಗುತ್ತೆ ಅಲ್ವಾ? ಎಲ್ಲರೂ ಏನಂತಾರೆ?